70 ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ, ನಿನ್ನ ಮೊಮ್ಮಗ ನಮ್ಮ ಕೈಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ.
Not one speck ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ನೀವು ಹೇಳದೆ ಹೋದ್ರೆ ಅವ್ರ ಹೆಂಗ್ ರಿಜಿಸ್ಟರ್ ಮಾಡ್ತಾರೆ?
ಜಾತಿ ನಿಂದನೆ ಸಬ್ಸಿಕ್ವೆಂಟ್ ಆಗಿ 2 ದಿವಸ ಆದ್ಮೇಲೆ ನನ್ನ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ಸ್ವಾಮಿ.
ಯಾವ ರೆಪ್ರೆಸೆಂಟೇಷನ್?
ನನ್ ಅದೇನೆ 20/11ರಲ್ಲಿ ಕೊಟ್ಟಿರುವಂತದ್ದು. ಈಗ ನಾನು ಏನು ಓದಿದೆ?
ಎಲ್ಲಿ 20-11 ಓದಿದ್ ನೀವೀಗ, ಅದ್ರಲ್ಲಿ ಎಲ್ಲಿದೆ?
ಹೌದು, 20/11ರಲ್ಲಿ ನನಗೆ ಬೋರ್ಡ್ಸ್ ಕಾಲ್ನಲ್ಲಿ ಒಂದು ಮೂಲೆಯಲ್ಲಿ ಕೂರಿಸಿದರು. ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ. ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ಆಂಬುಲೆನ್ಸ್ ನಲ್ಲಿ ಕರೆದುಕೊಂಡು ಹೋದರು. ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದ 65-70 ಜನ ಬಂದಿದ್ದರು. ನನ್ನ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ಸ್ಟೇಷನ್ ನಲ್ಲಿ ಬೂಟ್ ಕಾಲ್ನಲ್ಲಿ ಒದ್ದು ಹೊಡೆದು ಅಷ್ಟೂ ಜನರ ಮುಂದೆ ಅವರು ಕೂಡ ಅವಮಾನಿಸಿದರು. ನಾನು ಎಸ್ಸಿ ಜನಾಂಗಕ್ಕೆ ಸೇರಿದವನು. ನಾನು ತೋಟದ ಕೆಲಸ ಮಾಡಿಕೊಂಡು ಎರಡನೇ PUC exam ಸಹ ತೆಗೆದುಕೊಂಡಿದ್ದೇನೆ. ನನ್ನ ತಾಯಿ, ಅಜ್ಜಿ ಬಹಳ ಹೆದರಿದ್ದಾರೆ. ಗಲಾಟೆಯಲ್ಲಿದ್ದ ಜನರು 65-70 ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ, ನಿನ್ನ ಮೊಮ್ಮಗ ನಮ್ಮ ಕೈಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ.
Not one speck ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ನೀವು ಹೇಳದೆ ಹೋದ್ರೆ ಅವ್ರ ಹೆಂಗ್ ರಿಜಿಸ್ಟರ್ ಮಾಡ್ತಾರೆ?
ಜಾತಿ ನಿಂದನೆ ಸಬ್ಸಿಕ್ವೆಂಟ್ ಆಗಿ 2 ದಿವಸ ಆದ್ಮೇಲೆ ನನ್ನ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ಸ್ವಾಮಿ.
ಯಾವ ರೆಪ್ರೆಸೆಂಟೇಷನ್?
ನನ್ ಅದೇನೆ 20/11ರಲ್ಲಿ ಕೊಟ್ಟಿರುವಂತದ್ದು. ಈಗ ನಾನು ಏನು ಓದಿದೆ?
ಎಲ್ಲಿ 20-11 ಓದಿದ್ ನೀವೀಗ, ಅದ್ರಲ್ಲಿ ಎಲ್ಲಿದೆ?
ಹೌದು, 20/11ರಲ್ಲೇ ಕೊಟ್ಟ. ಅಲ್ಲ, ನನ್ಗೆ ಅವ್ಯ ಶಬ್ದ
ಒಂದು ಅಕ್ಷರ ತೋರಿಸಿ, ಒಂದ್ ಅಕ್ಷರ.
ಅಲ್ಲಲ್ಲ.
You belong to that caste ನಿಜ, ಅದು ಹೇಳ್ತೀರಾ.
ಹಾ ಹಾ ಅಲ್ಲಲ್ಲ, ಬರೀ ಜಾತಿ R and S ಇದೆ.
ನೋಡಿ 3(1) R&S ನೋಡಿ sir. No public place, public view, intentionally ಮಾಡ್ಬೇಕು ಅಂತ ನೋಡಿ ಅಲ್ಲಿ.
ಅದಕ್ಕೆ ಮಾತ್ರನೇ ಅಂತಲ್ಲ ಸ್ವಾಮಿ. ಅಲ್ಲ, ZA ನಲ್ಲೂ ಇದೆ ನೋಡಿ.
ನೋ ನೋ ಸರ್, ಹಂಗೆ I will not permit all that.
No Z.
Other things they have done, yes, they will face it. Not atrocities ಏನಿಲ್ಲ ಇಲ್ಲಿ. Merely because you belong to that caste, it can't be included. ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ಅಕ್ಷರ ತೋರಿಸಿ, ಒಂದ್ ಅಕ್ಷರ.
ಅಲ್ಲ, ನನ್ನ ರೆಪ್ರೆಸೆಂಟೇಷನ್ಗೆ ಬೆಲೆನೇ ಇಲ್ಲ. ಫಸ್ಟ್ ನಮ್ಮ ಕಂಪ್ಲೇಂಟ್ ನ ತಗೊಳ್ತಾ ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತೇಳಿ the petition have been given to the DGIG and thereafter it has been referred to court.
All right, ಈಗ complaint ನಿಮ್ 386 of 23 is your complaint.
Yes, my lord.
All right.
And then, my lord, I made a representation on 20/11/23. It's an handwritten in page number 34, my lord. The typed copy at ಇಲ್ಲ, ಚಾರ್ಜ್ ಶೀಟ್ ಹಾಕಿಲ್ಲ ಅಲ್ಲಿ.
Charge sheet ಹಾಕ್ಬಿಟ್ಟಿದಾರೆ ಈಗ. ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಹಾಕೊಂತಾರೆ ಬಿಡಿ ಬೇಕಾದ್ರೆ ಇನ್ವೆಸ್ಟಿಗೇಷನ್ ಆದ್ಮೇಲೆ.
ಅಲ್ಲ, ನನ್ನ ರೆಪ್ರೆಸೆಂಟೇಷನ್ಗೆ ಅವ್ರು ಕನ್ಸಿಡರ್ ಮಾಡಿಲ್ಲ ಅಂತೇಳಿ.
ಅಲ್ಲ, that's all right. What is your representation for?
ನಾನು SC ಜನಾಂಗಕ್ಕೆ ಸೇರಿದ್ದೀನಿ, ನನಗೆ ಈ ತರ ತೊಂದರೆ ಆಗಿದೆ ಅಂತ ಅನ್ನೋದ್ರ ಬಗ್ಗೆ ನಾನು ಅಲ್ಲಿ ನನ್ನ ಕಂಪ್ಲೇಂಟ್.
ಈಗ if I give a finding that a passer by without intention and not knowing you that you belong to so and so,
ಅಲ್ಲಲ್ಲ ಅಲ್ಲಲ್ಲ, ಅವ್ರಿಗೆ ಗೊತ್ತಿದೆ, ಅವ್ರು ನಮ್ಮ ವೀರ್ ಸಾಗೋದ್ರ ನಮ್ಮ ಪಕ್ಕದ ಹಳ್ಳಿಯವರಂತಾನೆ ನಾವು ಹೇಳಿದೀವಿ.
you said is a passer by.
ಅಲ್ಲ, ಅಂದ್ರೆ ರೋಡಲ್ಲಿ ಬರ್ತಾ ಇದ್ದಾಗ ಅಂತ. ನಾವಲ್ಲಿ ಪಟಾಕಿ ಸೆಲೆಬ್ರೇಷನ್ ಇದ್ವಿ, ಆ ಟೈಮಲ್ಲಿ ಬಂದು ಅವರು ಅಬ್ಸ್ಟ್ರಕ್ಷನ್ ಮಾಡಿ ಗಲಾಟೆ ಮಾಡಿ, ಅದು ಒಂದು ಸಣ್ಣ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ಬೋದು ಸ್ವಾಮಿ. Again later on he bring all his persons. I produce the photo copies your ಲಾರ್ಡ್ಶಿಪ್.
ಅದಕ್ಕೆ ಬೇರೆ ಅಫೆನ್ಸ್ ಆಗಿದೆಯಲ್ಲ.
ಅಲ್ಲ, ಅದ್ರಲ್ಲಿ ಅಷ್ಟು ಜನ ಒಂದು ಎಂಟತ್ತು ಜನ ಅವ್ರು ಕರ್ಕೊಂಡ್ಬಂದು.
Sir, if it is only FIR. Charge sheet ಹಾಕ್ಬೇಕಾದ್ರೆ if they find in the investigation that it is to be invoked, they will invoke.
ಇಲ್ಲ, ಇಲ್ಲಿ ಎಂಡಾಸ್ಮೆಂಟ್ ಕೊಟ್ಟಿರೋದು ಆ ರೀತಿ ಇದೆ ಸ್ವಾಮಿ.
Charge sheet has been filed.
Filed already.
Without mentioning all this. Charge sheet ಆಗಿರೋ ಬಗ್ಗೆ ನನಗೆ ಗೊತ್ತಿಲ್ಲ. I filed this petition on so some lord. My representation on 20/11/22, 23. So there end ಅಲ್ಲ ಅಲ್ಲ.
Now the charge sheet is filed. I will have to order further investigation if addition of offense has happened.
My lord, My representation is prior to filing the charge sheet.
It's over.
ಅಲ್ಲ ಅಲ್ಲ, ನನ್ನ ರೆಪ್ರೆಸೆಂಟೇಷನ್ಗೆ ಬೆಲೆನೇ ಇಲ್ಲ.
Charge sheet file ಮಾಡಿದಾರಲ್ಲ already. Sir, now I cannot say that you should add those offenses unless I direct further investigation. Your representation is spent itself, it's over now. Charge sheet number ಏನು?
Lord, they have issued an endorsement stating that on 12
The charge sheet.
Charge sheet copy ಕೊಡಿ.
On 1/12/23, there is an endorsement. That endorsement I have been challenged before the honorable court.
That's all right, sir. Charge sheet file ಮಾಡಿರೋದು 10/6/24.
Recently they have filed a charge sheet.
Recently they have filed.
ಹಾ.
But now if I have to add direct addition of offenses, I cannot straight away do it unless I
In fact, his representation to Director General of Police, where he is making allegations that his case has not been registered.
No, no, no.
Your Lordship may see that representation. There is no whisper even in that representation to the extent that incident happened because he belongs to a particular caste.
Your Lordship kindly see that my representation.
Annexure D, my lord, page 23.
Politically motivated.
Annexure G ಇದೆ ನೋಡಿ ಸರ್. ಅನೆಕ್ಷರ್ ಜಿ ಯಾರು ಕೊಟ್ಟಿದೀವಿ?
Yes, sir.
Superintendent of police ಕೊಟ್ಟಿದ್ದೀವಿ.
ಇಲ್ಲಿ ಹೇಳಿ. Yes.
ಅಲ್ಲ, ಪೊಲೀಸ್ ಸೂಪರಿಂಟೆಂಡೆಂಟ್ ಕೊಟ್ಟಿರೋದು.
ಆಯ್ತು.
Annexure G, page number 34. Beginning ಅಲ್ಲೇ ಕೊಟ್ಟಿದ್ದೀವಿ. ಆನ್ 20/11/23 ನಲ್ಲಿ.
Yes, sir.
Representation to DG is on 14/11.
ನಾವು 20/11/23 ಇದರಲ್ಲಿ ಎಲ್ಲಿ ಹೇಳಿದ್ದೀರಾ ನೀವು?
ಸ್ಟಾರ್ಟಿಂಗ್ ಅಲ್ಲೇ ಇದೆ ಸ್ವಾಮಿ. ನಾನು ಒಂದು ವರ್ಷದಿಂದ ಮಾಗಡಿ typed copy at page number 38.
ನಾನು SC ಜನಾಂಗಕ್ಕೆ ಸೇರಿದ್ದೇನೆ ಅಷ್ಟೇ.
ಹೌದು.
ಜನಾಂಗಕ್ಕೆ ಸೇರಿದ್ದೇನೆ.
ಸೇರಿದ್ದೇನೆ. ನಾನು ಸಂಜೆ ತೋಟದಲ್ಲಿ ಕೆಲಸ
ಅಲ್ಲಿ ಸೋ ಅಂಡ್ ಸೋ ಮಾಡುವ ಅವ್ಯಾಚ ಬೋಳಿಂದ ಬೈದು ಹೊಡೆದು ಆಮೇಲೆ ಕರೆದುಕೊಂಡು ಹೋಗಿ ಅಷ್ಟೇ, ಏನಿಲ್ಲ.
ಬೈದು ಹೊಡೆದು ಅಂತೆಲ್ಲ ಇದೆ ಸರ್. ಅಲ್ಲ, ತೋಟಕ್ಕೆ ಹೋಗಿ ನಾನು ಭರತ ಎಂಬ ಸ್ನೇಹಿತನ ಜೊತೆ ತೋಟಕ್ಕೆ ವಾಪಸ್ಸು ಬಂದು ಸ್ವಲ್ಪ ಹೊತ್ತು ಆಟ ಆಡಿ ಹೋಗುತ್ತೇವೆ ಎಂದು ತಿಳಿಸಿದ್ದು. ಬೈಲಪ್ಪನ ಮನೆಯಿಂದ ಬರುತ್ತಿದ್ದ ಗಿರಿಪುರದ ಪಂಚಾಯತಿ ಸೇರಿದ್ದ ಮೆಂಬರ್ ಪ್ರಕಾಶ್ ಅವರು, ಮೂರ್ತಿ ಎಂಬುವರು ಬಂದು ನಾನು ಯಾರು ಎಂದು ಕೇಳಿದರು. ವೀರಸಾಗದವನು ಇಲ್ಲಿ ಶೀಲಾ ಮೇಡಮ್ ತೋಟದಲ್ಲಿ ಕೆಲಸ ಮಾಡಲು ಬಂದಾಗ ಎಂದಾಗ ಅವ್ಯ ಶಬ್ದಗಳಿಂದ ಬೈದು ಹೊಡೆದರು.
ಹಾ, ಆಯ್ತು.
ಆಮೇಲೆ ಶೀಲಾ ಮೇಡಮ್ ಅವರು ಮನೆಯೊಳಗಿಂದ ಓಡಿ ಬಂದು ನನ್ನನ್ನು ಕರೆದುಕೊಂಡು ಒಳಗೆ ಹೋಗಿ ಪೊಲೀಸ್ ಠಾಣೆಗೆ ಹೋಗೋಣ ನಡೆಯಿರಿ ಎಂದರು. ಅದಕ್ಕೆ ಪ್ರಕಾಶಪ್ಪ ಮತ್ತು ಮೂರ್ತಿ ಆಚಾರ್ಯಪಾಳ್ಯದ ಗಿರಿಪುರದ ಹುಡುಗರನ್ನು ಕರೆಸಿದರು. ಮೇಡಮ್ ಗೇಟ್ ತೆಗೆಯಲಿಲ್ಲವೆಂದು ನನ್ನನ್ನು ಅಟ್ಟಾಡಿಸಿ ಹೊಡೆದಿರುತ್ತಾರೆ. ಐದು ಜನರಿದ್ದವರು ಸುಮಾರು ಜನ 65-70 ಜನ ಸೇರಿ ಕೈಗೆ ಸಿಕ್ಕ ದೊಣ್ಣೆ, ಮರದ ರಂಬೆ, ಕಬ್ಬಿಣದ ರಾಡ್ನಿಂದ ಹೊಡೆದು ಅಲ್ಲಿದ್ದ ಶೀಲಾ ಮೇಡಮ್ ಮತ್ತು ಅವರ ತಾಯಿ ಜಯಲಕ್ಷ್ಮಿ ಅವರ ಮಗ ಭರತನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಸೇರಿ ಕದ ಹಾಕಿಕೊಂಡಿದ್ದಾರೆ. ನನ್ನನ್ನು ಎಳೆದುಕೊಂಡು ಹೋಗಿ ಆಟೋದಲ್ಲಿ ಕೂರಿಸಿಕೊಂಡು ದೂರ ಕರೆದುಕೊಂಡು ಹೋಗಿ ಹೊಡೆದು ಸಾಯಿಸಿ ಬರಬೇಕೆಂದು ಮಾತನಾಡುತ್ತಿದ್ದರು. ಅಷ್ಟರಲ್ಲಿ ಶೀಲಾ ಮೇಡಮ್ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸಿದರಿಂದ ಆಟೋದಲ್ಲಿ ಕೂರಿಸಿಕೊಂಡಿದ್ದ ನನ್ನನ್ನು ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಸ್ಟೇಷನ್ಗೆ ಹೋದರು. ಸ್ಟೇಷನ್ನಲ್ಲಿ ನಾನು ನನ್ನ ತಪ್ಪಿಲ್ಲ, ಪ್ರಕಾಶ್ ನಂಪರ ಕಡೆಯಿಂದ ನನಗೆ ಮತ್ತು ನನ್ನ ಮೇಡಮ್ಗೆ ಯಾವ ಶಬ್ದಗಳಿಂದ ಬೈದು ನನಗೆ ಹೊಡೆದರು. ಪೊಲೀಸರು ನನಗೆ ಬೂಟ್ಸ್ ಕಾಲ್ನಲ್ಲಿ ಒದ್ದು ಮೂಲೆಯಲ್ಲಿ ಕೂರಿಸಿದರು. ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ. ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ಆಂಬುಲೆನ್ಸ್ನಲ್ಲಿ ಕರೆದುಕೊಂಡು ಹೋದರು. ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದ 65-70 ಜನ ಬಂದಿದ್ದರು. ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ಸ್ಟೇಷನ್ನಲ್ಲಿ ಬೂಟ್ ಕಾಲ್ನಲ್ಲಿ ಒದ್ದು ಹೊಡೆದು ಅಷ್ಟೂ ಜನರ ಮುಂದೆ ಅವರು ಕೂಡ ಅವಮಾನಿಸಿದರು. ನಾನು SC ಜನಾಂಗಕ್ಕೆ ಸೇರಿದವನು. ನಾನು ತೋಟದ ಕೆಲಸ ಮಾಡಿಕೊಂಡು ಎರಡನೇ PUC exam ಸಹ ತೆಗೆದುಕೊಂಡಿದ್ದೇನೆ. ನನ್ನ ತಾಯಿ, ಅಜ್ಜಿ ಬಹಳ ಹೆದರಿದ್ದಾರೆ. ಗಲಾಟೆಯಲ್ಲಿದ್ದ ಜನರು 65-70 ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ ನಿನ್ನ ಮೊಮ್ಮಗ ನಮ್ಮ ಕೈಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ ಎಂದು ಹೆದರಿದ್ದಾರೆ. ಆದರೆ ದಿನಾಂಕ 14/11/23ರಂದು ನಡೆದ ಘಟನೆ ಪೂರ್ತಿ ಶೀಲಾ ಮೇಡಮ್ ಅವರ ತೋಟದ CCTVಯಲ್ಲಿ ರೆಕಾರ್ಡ್ ಆಗಿದೆ. ಅದನ್ನು ಮುಂದಿನ ದಿನಗಳ ತನಿಖೆಯ ಸಮಯದಲ್ಲಿ ಕೊಡುತ್ತೇನೆ. ನನ್ನ ತಪ್ಪು ಏನು ಇಲ್ಲದಿದ್ದರೂ ಅವ್ಯಾಸದ್ದಗಳಿಂದ ನನಗೆ ಬೈದು ಕುಡಿದ ಅಮಲಿನಿದ್ದ ಪ್ರಕಾಶಪ್ಪ, ಮೂರ್ತಿ ಇತರರು 65-70 ಜನ ಕುಡಿದು ಅಮಲಲ್ಲಿದ್ದವರು ಕರೆಸಿ ಎಲ್ಲರೂ ದೊಣ್ಣೆ ಮತ್ತು ಮರದ ರೆಂಬೆ ಕಬ್ಬಿಣದ ರಾಡ್ನಿಂದ ಕೈಗೆ ಸಿಕ್ಕಿದ್ದ ತೆಗೆದುಕೊಂಡು ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿದರು. ನಾನು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಬರದಿದ್ದರೆ ನನ್ನನ್ನು ಕರೆದುಕೊಂಡು ಹೋಗಿ ಸಾಯಿಸಿ ಬರಲು ತೀರ್ಮಾನಿಸಿದರು. ಮೇಡಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದ್ದರೆ ನೋವಿನಿಂದ ನಾನು ಸಾಯುತ್ತಿದ್ದೆ. ನನಗೆ ಕೈ ನೋವು ಮತ್ತು ಕಂಪ್ಲೇಂಟು ಬರೆಯಲು ಕಷ್ಟವಾದ್ದರಿಂದ 14/11/23 ನಡೆದ ಘಟನೆ ಏನಾದರೂ ವಿಳಂಬವಾಗಿ ಪತ್ರ ಬರೆಯುತ್ತಿದ್ದೇನೆ. ಅದಕ್ಕೋಸ್ಕರ ನಾನು ಅದರಲ್ಲಿ ನಾನು R&S ಅದು ಒಂದು ಸಂಬಂಧಪಟ್ಟ ಇದಲ್ಲ, ZN ಅಲ್ಲಿ ಇದೆ ನೋಡಿ ಸ್ವಾಮಿ.
Yes sir. ಓದಿ.
Obstructs or prevents a member of a scheduled caste or scheduled tribe in any manner with regard to using
ಹಾ. You can't read that in isolation. First ಮೇಲ್ ನೋಡಿ.
ಅಲ್ಲಿ ಸೆಕ್ಷನ್ 3 ನಲ್ಲಿ.
ಹ್ಮ್.
Yes, who are not being a member of a scheduled caste or scheduled tribes puts any inedible or obnoxious substance.
hmm. hmm. ಅದಲ್ಲ ಸರ್, ಅದಲ್ಲ.
ಅದಲ್ಲ.
Yeah, probably he can bring the offense under section 32 VA. Even for that, he has to say, because I belongs to.
Because he was that, he has been hurled abuses or hit, ಅದಾಗ್ಬೇಕು.
ಅಲ್ಲ, ಆ S ಅಲ್ಲ, ಎಸ್ ಅಲ್ಲಿ ಅವ್ರ ಕ್ಯಾಸ್ಟು ನೇಮು ಅಂತ ಅನ್ನೋದ್ರ ಬಗ್ಗೆ ಬಂದಿದೆ ಸ್ವಾಮಿ.
Merely making a statement that yes.
ಈಗ ಅಸಾಲ್ಟ್ ಮಾಡೋದು ಹೊಡೆದು ಸಂಬಂಧಪಟ್ಟಂತೆ ಅಂತ ಬಂದಾಗ
ಅಲ್ಲ, ನಿಮ್ಗೆ ನೀವು ಅದಕ್ಕೆ you belong to that caste ಅಂತ ನಿಮ್ಗೆ ಹೊಡೆದು ಬೈದು ಮಾಡಿದ್ರೆ ಬೇರೆ. In the altercation it has happened.
ಹೊಡಿವಾಗ ಯಾರು ನೀನ್ ಇಂಥ ಜಾತಿಯನು ಅಂತ ಹೇಳ್ಕೊಂಡು ಹೊಡೆದಿವಲ್ಲ.
ಅದು ಈ ಆಕ್ಟ್ ಇರೋದೇ ಹೆಂಗೆ ಸರ್, ಏನ್ ಮಾಡಕ್ಕಾಗತ್ತೆ?
ಅಲ್ಲ ಅಲ್ಲ.
ಇಲ್ಲ, ಅವರು
ಆಕ್ಟ್ ಅಲ್ಲ, interpretation of the act also is that way. You see Hitesh Verma's judgment.
It can't be that way. ನೀವು ಎಲ್ಲಾದ್ರೂ ಒಂದು ಸೆಂಟೆನ್ಸ್ ಇದೆ ಸಾಕು, I would have directed addition by further investigation.
ಇಲ್ಲಿ 15A ನಲ್ಲಿ ನನ್ಗೊಂದು ಪ್ರೊಟೆಕ್ಷನ್ ಇದೆ ಸ್ವಾಮಿ.
ಎಲ್ಲೂ ಇಲ್ಲ.
ಆ ಪ್ರೊಟೆಕ್ಷನ್ ಸಂಬಂಧಪಟ್ಟಂತನೂ ಅವರು ಮಾಡಿಲ್ಲ. The rights of the victim and witness ಅಂತ ಅನ್ನೋದು 15A ನಲ್ಲಿ ಇದೆ.
True. If it is needed, see, alteration of charge can happen at any time.
ಯಾವ ತರ ತೊಂದರೆ ಆಗಿದೆ ಅಂದ್ರೆ
Do it.
ಈಗ ಇಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ನಾನು ಅದ್ರ ಬಗ್ಗೆ ಹೇಳಿ ಅವ್ರು ಆ ನಂತರದಲ್ಲಿ ಅದನ್ನ ಸ್ಪೆಷಲ್ ಕೋರ್ಟ್ ಕಳ್ಸಕ್ಕಾಗುತ್ತೆ sir? I have to file a private complaint ಹಾಕೊಂಡು ತಿರ್ಗಿ ಅಲ್ಲೊಂದು ನಾನು ಮಾಡ್ಬೇಕಾಗುತ್ತೆ.
No, sir.
But ನಾನು ಅಲ್ಲಲ್ಲ, earlier ಅಲ್ಲ,
Or further investigation direct ಮಾಡಿದ್ರೆ
But even the representation, my lord, both representation doesn't whisper.
addition of the charge.
He has to say at least by knowing because I belongs to this caste, they have done it.
first representation Complaint ತಗೊಂಡಿಲ್ಲ ಅಂತೇಳಿ ಕೊಟ್ಟಿರುವಂತದ್ದು.
ಆಯ್ತು, ಎಲ್ಲೂ ನೀವು ಇದು ಇಲ್ಲ, ಬೈದ್ರು ಅಂತ ಹೇಳಿದಿರ ಅಷ್ಟೇ ಹೊರತು ಬೇರೆ ಏನು ಹೇಳಿಲ್ಲ ಇಲ್ಲಿ.
ಸೆಕೆಂಡ್ ರೆಸ್ಪಾಂಡೆಂಟ್ ಸೆಕೆಂಡ್ ಅಲ್ಲ, ನಮಗೀಗ ಅವ್ರು ಬೈದಿದ್ದಾರೆ ಹೊಡೆದಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಅವ್ರು ಹೇಳಿಲ್ಲ.
ಅಲ್ಲ, ಅದು ಕರೆಕ್ಟ್. ಬೇರೆ ಒಫೆನ್ಸ್ ಎಲ್ಲ ಆಡ್ ಮಾಡಿದ್ದಾರೆ ಅದಕ್ಕೆ. 324 ಇದೆ, 326 ಇದೆ, ಎಲ್ಲ ಇದೆ.
ಅಲ್ಲ, covers your ಅಲ್ಲ, ಸೆಕ್ಷನ್ 15A ನಲ್ಲಿ the right of the victim ಅಂತ ಅನ್ನೋದ್ರ ಬಗ್ಗೆನೇ ಬರುತ್ತೆ.
You want atrocities to come in, difficult. Absolutely, sir, no problem. But there should be some substance to do it. Now charge sheet is also filed.
Charge sheet subsequent ಆಗಿ ಹಾಕಿದ್ದಾರೆ. ನನ್ನ ರೆಪ್ರೆಸೆಂಟೇಷನ್ಗೆ ಅವ್ರು ಕನ್ಸಿಡರ್ ಮಾಡಿಲ್ಲ. ಆವಾಗಲೇ ಮಾಡಿದ್ರೆ they can have investigate and file charge sheet.
What order have you passed on this representation?
The representation, my lord, if your lordship see the representation, stricto sense, it is an allegation against the police officials.
No, that's all right. What order has been passed on this?
The number, annexure J, my lord, page 42.
ಹಿಂಬರ ಕೊಟ್ಟಿದಾರಲ್ಲ?
ಹೌದು.
ಹಾ, ಕೊಟ್ಟಾಗಿದೆ.
ಅದೇ ಅವ್ರು ಹಿಂಬರ ಕೊಟ್ಟಿರೋದನ್ನೇ ನಾನು ಇಲ್ಲಿ ಚಾಲೆಂಜ್ ಮಾಡಿದ್ದೆ. That annexure ಜೇನ ಸದರಿ ದೂರು ಅರ್ಜಿಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ
ಕಷ್ಟ. Now I cannot, sir.
ಅಲ್ಲ, earliest point of time itself I given my representation ಅಲ್ಲ.
Sir, now the circumstances, charge sheet is filed.
ಅಲ್ಲ, ಅವ್ರು ಇವಾಗ ಹಾಕಿದ್ದಾರೆ ಚಾರ್ಜ್ ಶೀಟ್ ನ.
So what? ಅಷ್ಟೇ ಕೊಟ್ಟಿದ್ವಾ? ಇಲ್ವಲ್ಲ. ಸಬ್ಜೆಕ್ಟ್ ರಿಸಲ್ಟ್ ಅಂತ ಮಾಡಿದ್ವಿ ಇಲ್ವಾ?
ಅಲ್ಲಲ್ಲ, ಅಲ್ಲಿ ಫಸ್ಟ್ ಟೈಮ್ ಏನಾಯ್ತು ಅಂತಂದ್ರೆ ಗೆಟ್ ಇನ್ಸ್ಟ್ರಕ್ಷನ್ ಅಂತಂದ್ರೆ 1.5 ತಿಂಗಳು ಮೇಲೆ ಹೊರ್ಟೋಯ್ತು.
Why 10/6 you filed?
Investigation has been completed, then charge sheet has been filed.
One minute, sir. 21/6.
Yes.
First time ಬಂದಿರೋದೇ 21/6ಗೆ court ಮುಂದೆ.
ಅಲ್ಲ,
10/6 ಚಾರ್ಜ್ ಶೀಟ್ ಹಾಕಿದ್ದಾರೆ. ಅವ್ರಿಗೇನ್ ಗೊತ್ತು ನೀವು ಪೆಟಿಷನ್ ಹಾಕಿದ್ದೀರಾ ಅಂತ?
ನಾನ್ ಪೆಟಿಷನ್ ಹಾಕಿರೋ ಸಂಬಂಧಪಟ್ಟಂತೆಲ್ಲ ಸ್ವಾಮಿ, ನಮ್ ರೆಪ್ರೆಸೆಂಟೇಷನ್ ಕೊಟ್ಟಿದ್ದು ಅವಾಗ್ಲೇ ಕೊಟ್ಟಾಗಿದೆ.
ರಿಜೆಕ್ಟ್ ಆಗಿದೆಯಲ್ಲ ಸರ್, ಹಿಂಬರ ಕೊಟ್ಟಿದಾರಲ್ಲ.
ಆ ಹಿಂಬರನ್ನೇ ನಾನು ಇಲ್ಲಿ ಚಾಲೆಂಜ್ ಮಾಡಿದ್ದೀನಿ. That's not correct ಅಂತ.
correct. ಕೋರ್ಟ್ ಮುಂದೆ ಫಸ್ಟ್ ಟೈಮ್ ಬಂದಿದ್ದು ಯಾವಾಗ? 21/6ಕ್ಕೆ. ಅಷ್ಟ್ರಲ್ಲಿ ಚಾರ್ಜ್ ಶೀಟ್ ಹಾಕಿದ್ದಾರೆ.
I have filed on 6 June itself.
6th June.
By serving a copy ಅಂತೆ.
ಅದಕ್ಕೆ ಅವ್ರು ಹಾಕ್ಬಾರ್ದು ಅಂತ.
ಹಾಗೇನಿಲ್ಲ.
ಮತ್ತೆ?
ಆ ನಂತರದಲ್ಲೇ ಅವ್ರು ನೋಡ್ಕೊಂಡು ಅದನ್ನ ತಕ್ಷಣದಲ್ಲೇ ಹಾಕಿದ್ದಾರೆ ಅಂತೇಳಿ in fact only small question ಅಂತೇಳಿ ಗೆಟ್ ಇನ್ಸ್ಟ್ರಕ್ಷನ್ ಅಂತೇಳಿ ತಾವು ಇದು ಮಾಡಿದ್ರಿ ಸರ್.
What can be done? ಕರೆಕ್ಟ್, ಅಷ್ಟ್ರಲ್ಲಿ ಚಾರ್ಜ್ ಶೀಟ್ ಹಾಕಿದ್ರಲ್ಲ ಸರ್. ನಾನು ನೋಟಿಸ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರೆ some meaning. Charge sheet already filed. Difficult. To be added, there should be. ಅದಕ್ಕೆಲ್ಲ ಬೇರೆ ಎಲ್ಲ ರಿಜಿಸ್ಟರ್ ಮಾಡಿದ್ದಾರೆ. Violence, whatever has taken place. Let's see.
ZN ಅಲ್ಲಿ ಬರುತ್ತೆ ಅಂತಾನೆ.
Friday, let's see. Yes.